ಎಲ್ಲ ಸ್ವಾರ್ಥಿಗಳು. ಇವರಿಗೆಲ್ಲ ಲೈಸೆನ್ಸ್ ಕೊಟ್ಟವ್ರು ಯಾರು? ಛೇ, ಛೇ.
ಯಾಕೆ, ಏನಾಯ್ತು ರಾಯಪ್ಪಣ್ಣ? ಯಾಕೆ ಬೆಳಗ್ಗೆನೆ ಒಬ್ಬರೇ ನಿಂತ್ಕೊಂಡು ಏನೇನೋ ಹೇಳ್ತಾ ಇದ್ರಲ್ಲ?
ನೋಡಿ, ರಸ್ತೆ ಮಧ್ಯದಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಹೋಗಿದ್ದಾರೆ. ಬೇರೆಯವರು ಯಾರು ಗಾಡಿ ಓಡಿಸಬಾರ್ದು, ರಸ್ತೆಯಲ್ಲಿ ನಡಿಬಾರ್ದು, ಓಡಾಡಬಾರ್ದು. ಥು, ಥು, ಥು.
ಡ್ರೈವಿಂಗ್ ಲೈಸೆನ್ಸ್ ಕೊಡುವಾಗ ಅವರಿಗೆ ಚಾಲನೆಯ ಬಗ್ಗೆ, ರಸ್ತೆ ಕಾನೂನುಗಳ ಬಗ್ಗೆ ಕಲಿಸುವುದಿಲ್ಲ. ಹಣ ಕೊಟ್ಟು ಲೈಸೆನ್ಸ್ ಪಡೀತಾರೆ, ಅದಕ್ಕೆ ಹೀಗೆ.
ಇಂತಹ ಜನರಿಂದಲೇ ಆಕ್ಸಿಡೆಂಟ್ಗಳಾಗೋದು. ನಗರಗಳಲ್ಲಿ ಸುಗಮ ಸಂಚಾರಕ್ಕೆ ಸಮಸ್ಯೆ ಆಗಿದೆ. ಎಲ್ಲದಕ್ಕೂ ಇದೇ ಕಾರಣ, ಈ ಜನಗಳ ಅಜ್ಞಾನ ಅಥವಾ ಸ್ವಾರ್ಥತೆ.
ಎಲ್ಲದಕ್ಕೂ ಕಾರಣ ಭ್ರಷ್ಟಾಚಾರ. ಭ್ರಷ್ಟಾಚಾರದ ಮೂಲಕ ಯಾವ ಕೆಲಸ ಮಾಡಿದರೂ ಅದು ಬೇರೆಯವರಿಗೆ ಅಪಾಯವೇ ಸರಿ.
ಹಣ ಕೊಟ್ಟು ಓಟು ಪಡೆಯುತ್ತಾರೆ, ಗೆದ್ದವರನ್ನು ಹಣ ಕೊಟ್ಟು ಕೊಂಡುಕೊಳ್ಳುತ್ತಾರೆ. ಅದಕ್ಕೆಲ್ಲ ಹಣ ಬೇಕಲ್ಲ, ಅದಕ್ಕೆ ಅಧಿಕಾರಿಗಳಿಂದ ಹಣ ಪಡೆಯುವ ವ್ಯವಸ್ಥೆ ಮಾಡಿಕೊಂಡಿರುತ್ತಾರೆ. ತೋತೋ ನಮ್ಮ ಸಮಾಜ ಹಾಳಾಗೋಯ್ತು.
ಎಲ್ಲವೂ ವ್ಯಾಪಾರ. ಇನ್ನು ಕಾನೂನು ಪಾಲನೆ ಯಾರು ಮಾಡ್ತಾರೆ? ಭ್ರಷ್ಟಾಚಾರದಿಂದ ಏನ್ ಬೇಕಾದ್ರೂ ನಡೀತಾರೆ ಅಂದಮೇಲೆ ಯಾರು ಕಾನೂನು ಪಾಲನೆ ಮಾಡಲ್ಲ.
ಇದನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಾನಿನ್ ಬರ್ತೇನಮ್ಮ.
ನೀವಿನ್ನು ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಹೌದು, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಧನ್ಯವಾದ.
ನಿಮಗೂ ಧನ್ಯವಾದ.